S S L C ವಿದ್ಯಾರ್ಥಿಗಳಿಗೆ ಎರಡನೆಯ ಸಿದ್ಧತಾ ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯದಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕೆಲವು ಆ, ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಚರ್ಚೆಯನ್ನು ಮಾಡೋಣ. ಅಲ್ಲಿ ಇಪ್ಪತ್ತಾರನೇ ಪ್ರಶ್ನೆ ಜೀವಶಾಸ್ತ್ರದಲ್ಲಿ ಭ್ರೂಣವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಯಾವ ವಿಶೇಷ ಒಂದು ಅಂಗದ ಮೂಲಕ ಸಹಾಯವನ್ನು ಪಡಿತದ ಅನ್ನುವಂಥದ್ದನ್ನು ಕೇಳ್ಯಾರ. ಅಲ್ಲಿ ಅಂಡನಾಳ, ಅಂಡಾಶಯ, ಗರ್ಭಕೋಶ ಮತ್ತು ಜರಾಯು ಅಂತ ಕೇಳ್ಯಾರ. ಅಲ್ಲಿ ಸರಿಯಾದ ಉತ್ತರ ಜರಾಯು ಅನ್ನುವಂಥದ್ದನ್ನು ಗಮನಿಸಬೇಕು. ಜರಾಯು ಅಂದರೆ ಹೊಕ್ಕಳು ನಾಳ ಅಂತ ಹೇಳ್ತಾರೆ. ಆ ಜರಾಯುವಿನ ಮೂಲಕ ಪೋಷಣೆ, ಆಹಾರ ಪದಾರ್ಥಗಳು, ರಕ್ತ ಇರ್ಬೋದು, ಆಮ್ಲಜನಕ ಇರ್ಬೋದು, ಎಲ್ಲವೂ ಆ ಒಂದು ಭ್ರೂಣಕ್ಕೆ, ತಾಯಿಯ ಗರ್ಭದಲ್ಲಿರುವಂಥ ಭ್ರೂಣಕ್ಕೆ ಸರಬರಾಜು ಆಗ್ತಿರ್ತದೆ ಅನ್ನುವಂಥ ಒಂದು ಪರಿಕಲ್ಪನೆ ಅಂತ ಹೇಳ್ಬೋದು. ಉತ್ತರ ಜರಾಯು. ಇನ್ನು ಮೆಂಡಲ್ ಅವರು ಪರಕೀಯ ಪರಾಗಸ್ಪರ್ಶವನ್ನು ಮಾಡಿದಂತಹ ನಡೆಸಿದ ತಳಿ ಯಾವುದು ಅಂತ ಅಲ್ಲಿ ಆ, ಒಂದು ಆ ಪೋಷಕ ಸಸ್ಯಗಳಂತ ಕರೀತಾರೆ. ಯಾವುದು? ಪೋಷಕ ಸಸ್ಯಗಳು ಸರಿಯಾದಂತಹ ಒಂದು ಉತ್ತರ ಅನ್ನುವಂಥದ್ದು ನೆನ್ಪಿಡ್ರಿ. ಇನ್ನು ಒಬ್ಬ ವ್ಯಕ್ತಿ ಹಾವನ್ನು ನೋಡಿದ ತಕ್ಷಣ ಓಡ್ತಾನೆ, ಹಾವು ನೋಡಿದ ಕೂಡಲೇ ಓಡ್ತಾನೆ. ಆಮೇಲೆ ಅವನ ನಂತರ ಅವನ ಕಾಲಿನ ಒಂದು ಸ್ನಾಯುಗಳಲ್ಲಿ ಸೆಳೆತ ಉಂಟಾಗ್ತದೆ. ಸೆಳೆತ ಸೆಳೆತ ಅಂತ ಕರೀತಾರೆ. ಯಾಕೆ ಅಂತ ಕೇಳ್ತಾರೆ. ಅದು ಕಾರಣ ಏನು ಅನ್ನುವಂಥದ್ದು ಗ್ಲೂಕೋಸ್ ವಿಭಜನೆಯಲ್ಲಿ ಬರುತ್ತೆ. ಅದು ಗ್ಲೂಕೋಸ್ ಪೈರುವೇಟ್ ಆಗತ್ತೆ. ಪೈರುವೇಟ್ ಇದ್ದದ್ದು ಮೂರು ಹಂತಗಳಲ್ಲಿ. ಒಂದು ಈಸ್ಟ್ಗಳು, ಈಸ್ಟ್ಗಳಿಗೆ ಆಮ್ಲಜನಕದ ಅವಶ್ಯಕತೆ ಇಲ್ಲ, ಹಾಗೆ ಆಮ್ಲಜನಕ ರಹಿತ ಉಸಿರಾಟ ಮಾಡ್ತಾವು. ಇನ್ನು ನಾವೆಲ್ಲ ಆಮ್ಲಜನಕ ಬೇಕು. ಹಾಗಾದರೆ ಆಮ್ಲಜನಕ ನಮ್ಗೆ ಪರಿಪೂರ್ಣವಾಗಿ ನಮ್ಗೆ ಆಮ್ಲಜನಕ ಇತ್ತು ಅಂದರೆ ಗ್ಲೂಕೋಸ್ ಇದ್ದದ್ದು ಏನಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಆಗತ್ತೆ, ಶಕ್ತಿ ಕೊಡ್ತದೆ ಅನ್ನುವಂಥದ್ದನ್ನು ನಾವು ಕರಿತಾ ಇದ್ದೀವಿ. ಇನ್ನು ಆಮ್ಲಜನಕದ ಕೊರತೆ ನಮಗೇನಾದರೂ ಆತಂದ್ರೆ ತಗತ್ತಂದ್ರೆ ಪ್ರಮಾಣದಲ್ಲಿ ಕಡಿಮೆ ಆಮ್ಲಜನಕ ಅಂದ್ರೆ ಈಗ ಒಬ್ಬ ರನ್ನಿಂಗ್ ಮಾಡುವಂಥ ಒಬ್ಬ ವ್ಯಕ್ತಿಗೆ ಏನಪ್ಪ ಅಂದ್ರೆ ಆಮ್ಲಜನಕ ಪೂರೈಕೆ ಕಡಿಮೆ ಆಗ್ತಿರ್ತದೆ. ಆ ಸಂದರ್ಭದಲ್ಲಿ ಆಮ್ಲಜನಕ ಕಡಿಮೆ ಆತಂದ್ರೆ, ಕೊರತೆ ಆತಂದರೆ ಅವಾಗ ಏನಾಗುತ್ತೆ, ಪೈರುವೇಟ್ ಇದ್ದದ್ದು ಏನಪ್ಪ ಅಂದ್ರೆ ಲ್ಯಾಕ್ಟಿಕ್ ಆಸಿಡ್ ಆಗಿ ಪರಿವರ್ತನೆ ಆಗ್ತದೆ. ಸಿ ಒ ಟು ಆಗೋದಿಲ್ಲ, ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತನೆ ಆಗೋದಿಲ್ಲ, ಅದು ಲ್ಯಾಕ್ಟಿಕ್ ಆಸಿಡ್ ಆಗಿ ಪರಿವರ್ತನೆ ಆಗ್ತದೆ. ಲ್ಯಾಕ್ಟಿಕ್ ಆಸಿಡ್ ಆಗಿ ದೇಹದಲ್ಲಿ ಅದು ಸಂಗ್ರಹ ಆತಂದ್ರೆ ಅದರಿಂದ ಸ್ನಾಯುಗಳ ಸೆಳೆತ ಸೆಳೆತ ಉಂಟಾಗ್ತದೆ ಅನ್ನುವಂಥನ್ನ ಗಮನಿಸಬೇಕು. ಇನ್ನು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದರೆ ಯಾವುದು? ಸಸ್ಯಗಳ ಹಸಿರು ಸಸ್ಯಗಳಲ್ಲಿ ಕ್ಲೋರೋಫಿಲ್ನಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆ. ಕ್ಲೋರೋಫಿಲ್ಗಳಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ತಾವ ಸಸ್ಯಗಳು ಎಲೆಗಳ ಪತ್ರ ರಂಧ್ರಗಳ ಮೂಲಕ ಹಾಗೂ ಬೇರಿನ ಮೂಲಕ ನೀರನ್ನು ಹೀರ್ಕೊಳ್ತಾವೆ. ಕ್ಲೋರೋಫಿಲ್ನಲ್ಲಿ ನಡೆಯುವಂಥ ಪ್ರಕ್ರಿಯೆ ಸಿ ಒ ಟು ಮತ್ತು ಎಚ್ ಟು ಒನ ಹೀರ್ ಬಳಸಿಕೊಂಡು ಸೂರ್ಯನ ಬೆಳಕಿನ ಸಹಾಯದಿಂದ ಏನಪ್ಪ ಅಂದ್ರೆ ಪತ್ರ ಹರಿತಿನಲ್ಲಿ ಆಹಾರವನ್ನು ತಯಾರಿಸುವಂಥ ಪ್ರಕ್ರಿಯೆಯನ್ನು ನಾವು ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತ ಕರಿತೀವಿ, ಫೋಟೋಸಿಸ್ ಅಂತ ಕರಿತೀವಿ ಅಂತ. ಇನ್ನು ಮೂವತ್ತನೇ ಪ್ರಶ್ನೆ ಕೊಡ್ತಾರೆ. ಒಬ್ಬ ವಿಜ್ಞಾನಿ ಪ್ಲನೇರಿಯಾವನ್ನು ಏನು ಮಾಡ್ತಾನೆ, ಕೆಳಗೆ ನೀಡಿರುವ ಚಿತ್ರ ಕೊಟ್ಟಾರ ಅವ್ರು. ಆ ಚಿತ್ರದಲ್ಲಿ ತೋರಿಸಿರುವ ಮೂರು ಭಾಗ ಮಾಡ್ಯಾರ. ಪ್ಲನೇರಿಯಾ ಸಂತಾನೋತ್ಪತ್ತಿ ಪ್ರಕ್ರಿಯೆಯಲ್ಲಿ ಬರುತ್ತೆ, ತುಂಡರಿಕೆಯಲ್ಲಿ ಬರುತ್ತೆ. ಅದರಿಂದ ಆ ಒಂದು ಪ್ಲನೇರಿಯಾವನ್ನು ಮೂರು ತುಂಡು ಮಾಡ್ಯಾರ ಅವ್ರು. ಚಿತ್ರ ಕೊಟ್ಟಾರ, ನಾವು ಗಮನಿಸಬೇಕು ಎಷ್ಟು ತುಂಡು ಅದಾವ, ಮೂರು ತುಂಡುಗಳದಾವ. ಹಾಗಾದ್ರೆ ಮೂರು ತುಂಡುಗಳು ಏನು ಹೊಸ ಒಂದು ಸಂತಾನವನ್ನು ಅಭಿವೃದ್ಧಿ ಮಾಡ್ತವೆ. ಅದು ಈ ಒಂದು ಪ್ಲನೇರಿಯಾ ಮೂರು ತುಂಡು ಆತಂದ್ರೆ ಮೂರು ಪ್ಲನೇರಿಯಾಗಳಾಗಿ ಏನಾಗ್ತದೆ, ಅದು ಬೆಳೀತದೆ ಅನ್ನುವಂಥದ್ದನ್ನು ಹೇಳ್ಬೋದು. ಉಳಿತ ಮೂರು ತುಂಡುಗಳು ಮೂರು ಪ್ಲನೇರಿ ಆಗ್ತವೆ. ಅದು ಎಷ್ಟು ತುಂಡುಗಳಾಗ್ಯಾವ ಅಷ್ಟು ತುಂಡುಗಳಾಗ್ತದೆ, ತುಂಡರಿಕೆ ಅಂತ ಕರಿತೀವಿ ಅಂತ. ಇನ್ನು ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯ ಪ್ರಾಮುಖ್ಯತೆ ಏನು ಅಂತ, ದೇಹದ ಸಸ್ಯಗಳು ತಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಅರ್ಥಾಗತ್ತ. ಇನ್ನು ನೀರಿನ ಸಾಗಾಣಿಕೆಗೆ ಅಗತ್ಯವಾದ ಶೋಷಣಾ ಬಲ ಅಂತ ಬರೀಬೇಕಲ್ಲಿ. ಶೋಷಣಾ ಬಲ ಬಾಷ್ಪ ವಿಸರ್ಜನೆ ಆದಂಗೆ ಆದಂಗೆ ಶೋಷಣಾ ಬಲ ಇರುತ್ತೆ. ಆ ಶೋಷಣಾ ಬಲ ಉತ್ಪತ್ತಿ ಆಗತ್ತೆ. ಅವಾಗ ಮತ್ತೆ ಅದೇನು ಮಾಡುತ್ತೆ, ನೀರನ್ನು ಹೀರಿಕೊಳ್ಳಿಕ್ಕೆ ಸಹಾಯ ಮಾಡ್ತದೆ ಅನ್ನುವಂಥದ್ದನ್ನು ಗಮನಿಸಬೇಕು. ಅದಕ್ಕೆ ದೇಹದ ಉಷ್ಣತೆ ನಿಯಂತ್ರಣ, ನೀರಿನ ಸಾಗಾಣಿಕೆಗೆ ಅಗತ್ಯವಾದಂಥ ಶೋಷಣಾ ಬಲವನ್ನು ಬಾಷ್ಪ ವಿಸರ್ಜನೆ ಪ್ರಕ್ರಿಯೆ ನೀಡ್ತದೆ ಅನ್ನುವಂಥದ್ದನ್ನು ನೆನ್ಪಿಡ್ರಿ. ಇನ್ನು ಲಾಲಾರಸದಲ್ಲಿರುವಂಥ ಕಿಣ್ವ ಹೆಸರಿಸಿರಂದರು. ಲಾಲಾರಸದಲ್ಲಿ ಅಮೈಲೇಜ್ ಕಿಣ್ವ ಇರ್ತದೆ. ಅದು ಪಿಷ್ಟವನ್ನು ಸಕ್ ಸರಳ ಸಕ್ಕರೆಯಾಗಿ ಪರಿವರ್ತಿಸ್ತದೆ. ಪಿಷ್ಟ ಗೋಧಿ, ಅಕ್ಕಿ, ಜೋಳ, ಆಲೂಗಡ್ಡೆ ಇವು ಪಿಷ್ಟ ಪದಾರ್ಥಗಳು. ಇನ್ನೂ ಅನೇಕ ಅದಾವೆ. ಹಾಗೆ ಈ ಪಿಷ್ಟವನ್ನು ಏನು ಮಾಡ್ತದೆ, ಅಮೈಲೇಜ್, ಲಾಲಾರಸದಲ್ಲಿರುವಂಥ ಅಮೈಲೇಜ್ ಏನು ಮಾಡುತ್ತೆ, ಅದು ಬಾಯಿಯಲ್ಲೇ ಮೊದಲೇ ಸರಳ ಸಕ್ಕರೆ, ಅದಕ್ಕೆ ನಾವು ನೂರಿಸ್ಬೇಕು. ಆಹಾರವನ್ನು ಏನು ಮಾಡಬೇಕು, ಸರಿಯಾಗಿ ನೂರಿಸ್ಬೇಕು. ಅದು ಏನಪ್ಪ ಅಂದ್ರೆ ಅಮೈಲೇಜ್ ಕಿಣ್ವ, ಲಾಲಾರಸದಲ್ಲಿರೋ ಅಮೈಲೇಜ್ ಕಿಣ್ವ ಆ ಕಾರ್ಬೋ ಇದು ಆ ಪಿಷ್ಟದೊಂದಿಗೆ, ಆ ಕಾರ್ಬೋಹೈಡ್ರೇಟ್ಗಳೊಂದಿಗೆ ಸೇರಬೇಕದು. ಆ ಪಿಷ್ಟ ಇದ್ದದ್ದು ಸರಳ ಸಿಂಪಲ್ ಶುಗರ್ಸ್ ಆಗ್ತದೆ, ಸರಳ ಸಕ್ಕರೆಯಾಗಿ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದನ್ನು ನೆನ್ಪಿಡ್ಬೇಕು. ಅಂದ್ರೆ ಅಲ್ಲಿ ಏನು ಕೇಳೋಣ, ಲಾಲಾರಸದಲ್ಲಿರೋ ಕಿಣ್ವ ಯಾವುದು, ಅದರ ಕೆಲಸ ಏನು ಕೇಳೋಣ. ಏನು ಡಿಟೇಲ್ ಪ್ಯಾರಾಗಂಟೆ ಬರೆಯುವಂಥ ಅವಶ್ಯಕತೆ ಇಲ್ಲ. Only one line, one marks, one line, ಅಥವಾ ಅರ್ಧ ಅರ್ಧ ಮಾರ್ಕ್ಸ್ ಬರುತ್ತೆ ಅದಕ್ಕೆ. ಹೆಸರಿಸಿರಿ ಇದೆ, ಸಾರಿ ಎರಡು ಮಾರ್ಕ್ಸ್ ಇದೆ. ಲಾಲಾರಸದಲ್ಲಿರೋ ಕಿಣ್ವ ಹೆಸರಿಸಿರಿ ಒಂದು ಮಾರ್ಕ್ಸು, ಅಮೈಲೇಜ್ ಬರೋ ಒಂದು ಮಾರ್ಕ್ಸು, ಪಿಷ್ಟವನ್ನು ಸರಳ ಸಕ್ಕರೆ ಪರಿವರ್ತಿಸ್ತದೆ ಒಂದು ಮಾರ್ಕ್ಸ್, ತಗತ್ತೆ ಎರಡು ಮಾರ್ಕ್ಸ್ ಆಯ್ತು. ಇನ್ನು ಅಲ್ಲಿ ಆರು ಕೊಟ್ಟಾರ. ಯಾವಾಗಲೂ ಆರು ಇದ್ದಾಗ ಎರಡರಲ್ಲಿ ಒಂದು ಪ್ರಶ್ನೆನ ನಾವು ಬರಿಬೇಕು ಅನ್ನೋದನ್ನು ನೆನ್ಪಿಡ್ರಿ. ಇನ್ನು ಕೆಳಗಿನವುಗಳು ಹೆಸರಿಸಿರಿ ಅಂತ ಕೊಟ್ಟಾರ ಅವ್ರು, ಎರಡು ಮಾರ್ಕ್ಸ್ ಇದೆ ಅದಕ್ಕೆ. ಮಾನವರ ಶ್ವಾಸನಾಳದಲ್ಲಿ ಗಾಳಿ ಹಾದು ಹೋಗುವ ಭಾಗ ಕುಸಿಯದಂತೆ ತಡೆಗಟ್ಟುವ ರಚನೆಗಳು ಯಾವುವು, ಒಂದು ಮಾರ್ಕ್ಸ್ ಇದೆ ಅಲ್ಲಿ. ಅದು ಮೂವತ್ತೆರಡನೇ ಪ್ರಶ್ನೆ ಒಂದು ಎರಡು ಕೊಟ್ಟಾರ. ಅಥವಾ ಅದಲ್ಲಿ ಸಿ ಆಕಾರದ ಶ್ವಾಸನಾಳದೊಳಗೆ ಸಿ ಆಕಾರದ ಮೃದ್ವಸ್ಥಿ ಉಂಗುರ ರಚನೆಗಳಿರ್ತವೆ. ಅಥವಾ ಮೃದ್ವಸ್ಥಿ ಉಂಗುರ ರಚನೆಗಳು ಶ್ವಾಸನಾಳವನ್ನು ಕುಸಿಯದಂತೆ ಅದು ರಕ್ಷಣೆ ಮಾಡ್ತದೆ ಅನ್ನುವಂಥದ್ದು ನೆನ್ಪಿಡ್ರಿ. ಸಿ ಆಕಾರದ ಮೃದ್ವಸ್ಥಿ ಉಂಗುರ ರಚನೆ. ಇನ್ನು ಅಲ್ಲಿ ಎರಡನೇದು ಮೂತ್ರಪಿಂಡದ ಪಿಂಡಗಳು, ಕಿಡ್ನೀಸ್ ಏನದಾವ ರಕ್ತದಿಂದ ಬೇರ್ಪಡಿಸುವಂತಹ, ನೋಡಿ ನೈಟ್ರೋಜನ್ ಯುಕ್ತ ರಾಸಾಯನಿಕಗಳು ಯಾವ ಅಂತ ಕೇಳ್ಯಾರ. ಆ ಬೇರ್ಪಡಿಸುವ ಪದಾರ್ಥಗಳಲ್ಲಿ ನೈಟ್ರೋಜನ್ ಇರಬೇಕು, ಅಂಥವು ಯಾವುವು, ಯೂರಿಯಾ ಮತ್ತು ಯೂರಿಕ್ ಆಸಿಡ್. ಅದಾಗತ್ತೆ ಆ ಯೂರಿಯಾ ಯೂರಿಕ್ ಆಸಿಡ್ ಏನಾಗುತ್ತೆ, ಮೂತ್ರದ ರೂಪದಲ್ಲಿ ಅದು ಸಂಗ್ರಹ ಆಗುತ್ತೆ, ಹೆಚ್ಚಿನ ನೀರಿನ ಜೊತೆಗೆ ಸಂಗ್ರಹ ಆಗ್ತದೆ ಅನ್ನುವಂಥದ್ದನ್ನು ಗಮನಿಸ್ರಿ. ಅಲ್ಲಿ ಏನು ಬರೆಯೋ ಅವಶ್ಯಕತೆ ಇಲ್ಲ, ಹೆಚ್ಚು ಬರೆಯಂಗಿಲ್ಲ. ಏನು ಕೇಳ್ಯಾರ, ಮೂತ್ರಪಿಂಡ ರಕ್ತದಿಂದ ಬೇರ್ಪಡಿಸುವ ನೈಟ್ರೋಜನ್ ಯುಕ್ತ ರಾಸಾಯನಿಕಗಳು ಯಾವುವು ಅಂದರೆ ಅವಾಗ ನಾವು ರಾಸಾಯನಿಕ ಹೆಸರು ಮಾತ್ರ ಬರೀಬೇಕು. ಯೂರಿಯಾ ಮತ್ತು ಯೂರಿಕ್ ಆಮ್ಲಗಳು ಅಂತ ಬರೆದ್ರೆ, ಎರಡನ್ನು ಬರೆದ್ರೆ ಒಂದು ಮಾರ್ಕ್ಸ್ ಸಿಗತ್ತೆ. ಓಕೆ, ಮತ್ತೆ ನಂತರ ಇನ್ನು ಗುರುತ್ವಾನುವರ್ತನೆ ಅಂದರೆ ಏನು ಕೇಳ, ಭೂಮಿಯ ಗುರುತ್ವಾಕರ್ಷಣ ಶಕ್ತಿಗೆ ಅನುಗುಣವಾಗಿ ನಾವೊಂದು ಗಿಡ ಹಚ್ಚಿದಾಗ ಆ ಗಿಡದ ಬೇರುಗಳು ಏನು ಭೂಮಿಯ ನೆಲದ ಕಡೆಗೆ ಹೋಗ್ತಾವೆ, ನೆಲ ಆಳದಲ್ಲಿ ಹೋಗ್ತವೆ. ಅದನ್ನು ನಾವು ಏನು ಬಂದ ಭೂಮಿಯ ಬಲಕ್ಕೆ ಅಥವಾ ಸಸ್ಯಗಳು ತೋರುವ ಒಂದು ವರ್ತನೆ, ಅನುವರ್ತನೆ ಅಂತಾರೆ. ಅದನ್ನು ಗುರುತ್ವಾನುವರ್ತನೆ ಅಂತ ಕರಿತೀವಿ. ಅಥವಾ ನೀರಿನ ಕಡೆಗೆ ಹೋದರೆ ಬೇರುಗಳು ಜಲಾನುವರ್ತನೆ ಅಂತ ಕರೀತಾರೆ. ಬೆಳಕಿನ ಕಡೆಗೆ ಹೋದರೆ ಬೇರು ಇದು ಬೆಳಕಿನ ಕಡೆಗೆ ಎಲೆಗಳು ಕಾಂಡ ಬೆಳೀತದೆ, ನಾವು ದ್ವಿತೀಯ ಅನುವರ್ತನೆ ಅಂತ ಕರಿತೀವಿ. ಆ ರೀತಿ ಒಳಗೆ ನಾವು ನೆನಪನ್ನು ಇಟ್ಕೊಳ್ಬೇಕು. ಹೀಗೆ ಏನಪ್ಪ ಭೂಮಿಯ ಬಲಕ್ಕೆ ಸಸ್ಯಗಳು ತೋರುವಂಥ ಒಂದು ಅನುವರ್ತನೆ ಅಥವಾ ಚ ಅನುವರ್ತನೆಯ ಚಲನೆ ಅಂತ ಕರೀತಾರೆ. ದಯವಿಟ್ಟು ನೆನ್ಪಿಡ್ಬೇಕು. ಬೇರೆ ಏನು ಬೆಳೀತಾ ಹೋಗ್ತದೆ ಅದು ಚಲನೆ, ಅದು ಭೂಮಿಯ ಆಳದಲ್ಲಿ ಹೋಗುತ್ತೆ ಅದು ಆ ಕಾರಣದಿಂದ. ಇನ್ನು ಇಲ್ಲಿ ಯಾವುದು ಧನ ಗುರುತ್ವಾಕರ್ಷಣೆ ಅಲ್ಲಿ ಕೇಳೋರು, ಧನ ಗುರುತ್ವಾಕರ್ಷಣೆ ತೋರಿಸುವ ಸಸ್ಯದ ಭಾಗ ಅಥವಾ ಅಲ್ಲಿ ನಾವು ಬೇರುಗಳು ಅಂತ ಕರಿಬೇಕು. ಬೇರುಗಳು ಆಳದಲ್ಲಿ ಹೋಗೋದ್ರಿಂದ ಅದು ಧನ ಗುರುತ್ವಾಕರ್ಷಣೆ, ಅರ್ಥ ಆಗತ್ತಾ? ಅದನ್ನು ಗಮನಿಸ್ರಿ. ಅದು ಋಣ ಅಲ್ಲ, ಧನ ಗುರುತ್ವ. ಭಾಳ ಜನ ಕೆಲವು ವಿದ್ಯಾರ್ಥಿಗಳು ಋಣ ಗುರುತ್ವಾಕರ್ಷಣೆ, ಕಾಂಡ, ಎಲೆ ಏನೇನೋ ಬರೆದಿದ್ದಾರೆ, ದಯವಿಟ್ಟು ಬರೀತಾರೆ, ಹಾಗೆ ಬರೀಬಾರ್ದು. ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ಟು ಪಾಯಿಂಟನ್ನು ದಯವಿಟ್ಟು ಓದಬೇಕು, ಹೆಚ್ಚು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಓದೋದ್ರಿಂದ ಇವೆಲ್ಲ ಕೆಲವು ಅಪ್ಲೈಡ್ ಕ್ವಶನ್ಸ್ಗಳು ಕೂಡ ಅನ್ವಯ ಪ್ರಶ್ನೆಗಳು ಬರ್ತಾವೆ. ಆವಾಗ ಗಲಿಬಿಲಿ ಆಗ್ತದೆ, ನಮಗೆ ಜಟಿಲ ಅನ್ನಿಸ್ತದೆ. ಅದರಿಂದ ಸ್ವಲ್ಪ ಕೂತ್ಕೊಂಡು ಅದನ್ನು ಸರಿಯಾಗಿ ವಿಚಾರ ಮಾಡಿದರೆ, ಹ್ಞೂ ವಿಚಾರ ಮಾಡಿ ಬರೆದರೆ ಉತ್ತರ ಸರಿ ಆಗತ್ತೆ, ಗೊತ್ತಿರತ್ತೆ ನಿಮಗೆ. ಆದರೂ ಸ್ವಲ್ಪ ಅದು ಈ ಈ ರೀತಿ ಇದು ಭಾಳ ಜಟಿಲ ಅಂತ ತಿಳ್ಕೊಳ್ತೀರಿ. ಕೂತ್ಕೊಂಡು ಸರಿಯಾಗಿ ಆಲೋಚನೆ ಮಾಡಿ ಬರೀರಿ ಮಕ್ಕಳೇ. Okay, all the best. ಇನ್ನು ನಾಳೆ ನಾವು ಏನಪ್ಪ ಅಂದ್ರೆ ಮೂರು ಅಂಕದ ಪ್ರಶ್ನೆಗಳನ್ನು ಚರ್ಚೆ ಮಾಡಿ ನಾನು ವಿಡಿಯೋಗಳನ್ನು, ಯೂಟ್ಯೂಬ್ ವಿಡಿಯೋಗಳನ್ನ ಕಳಿಸ್ತೀನಿ ಅನ್ನುವಂಥದ್ದನ್ನು ಗಮನಿಸ್ರಿ. ಧನ್ಯವಾದಗಳು.